ಪ್ರಜ್ವಲ್ ದೇವರಾಜ್ ಅವ್ರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು ಮತ್ತು ಆಘಾತಕಾರಿಯ ವಿಚಾರ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಪ್ರಜ್ವಲ್ ದೇವರಾಜ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತ ಹೇಳ್ಬೋದು. ಮತ್ತು ಅಷ್ಟೇ ಅಲ್ಲದೆ ಸುಮಾರು 45ಕ್ಕೂ ಅಧಿಕ ಸಿನಿಮಾಗಳ ನಾಯಕನಾಗಿ ಕೂಡ ಗುರುತಿಸ್ಕೊಂಡು ಬಂದರು. ಕೇವಲ 17ನೇ ವಯಸ್ಸಿಗೆ ಇವರು ಹೀರೋ ಆಗಿ ಬಂದಂಥ ಇವರು ಸದ್ಯ ಇನ್ನಿಲ್ಲ ಅಂತ ನಿಜಕ್ಕೂ ಕೂಡ ಒಂದು ಶಾಕಿಂಗ್ ಮಾಹಿತಿ ಒಂದು ಬಂತು. ಹೌದು, ಇತ್ತೀಚೆಗೆ ಒಂದು ಅಪಘಾತ ಆಯಿತು. ಅಪಘಾತದಲ್ಲಿ ಅವ್ರಿಗೆ ತೀವ್ರ ಪೆಟ್ಟು ಆಗಿತ್ತು. ಸದ್ಯ ಈಗ ಇಲ್ಲಿ ಇನ್ನಿಲ್ಲ ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳನ್ನು ಹರಿದಾಡಿಸಿದ್ರು. ವಿಚಾರ ಏನಪ್ಪ ಅಂತಂದರೆ, ವೀರಮ್ ಅಂತ ಒಂದು ಸಿನಿಮಾ ಬಂತು. ಈ ವೀರಮ್ ಅನ್ನೋ ಸಿನಿಮಾದಲ್ಲಿ ಪ್ರಜ್ವಲ್ ದೇವರಾಜ್ ಅವರು ರೌಡಿಸಮ್ಗೆ ಹೋಗುವಂಥ ಪಾತ್ರಕ್ಕಾಗಿ ಸದ್ಯ ಶ್ರುತಿ ಅವ್ರಿಗೆ ಅದು ತುಂಬಾ ನೋವಾಗಿ, ನನ್ನ ತಮ್ಮ ಹೀಗೆ ಮಾಡ್ಕೊಂಡಲ್ಲ ಅಂತ ಹೇಳಿ ಸದ್ಯ ಅವ್ರ ಫೋಟೋ ಇಟ್ಬಿಟ್ಟು ಒಂದು ಆ ಸೀನನ್ನು ಒಂದು ಮಾಡಿರ್ತಾರೆ ವೀರಮ್ಮಲ್ಲಿ. ಅವ್ರು ಬದುಕಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಅಕ್ಕಗೆ ಕೋಪದಿಂದ ಮಾಡಿರ್ತಾರೆ. ಆದರೆ ಅದೇ ಫೋಟೋವನ್ನು ಹಿಡಿದುಕೊಂಡು ಸದ್ಯ ವೀರಮ್ಮನ ಸಿನಿಮಾದಲ್ಲಿ ಬರೋ ಒಂದು ದೃಶ್ಯಾವಳಿಯ ಫೋಟೋವನ್ನು ಹಿಡಿದುಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಕಿಡಿಗೇಡಿಗಳು ಪ್ರಜ್ವಲ್ ದೇವರಾಜ್ ಅವರಿಗೆ ಬದುಕೇ ಇಲ್ಲ, ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಹಿಂಗೆ ಆಗ್ಬಿಟ್ಟಿದೆ ಅಂತ ಹೇಳಿ ಸುಳ್ಳು ಸುದ್ದಿಗಳು ಹರಿದಾಡಿಸಿದ್ರು. ಸದ್ಯ ಇದೇ ವಿಚಾರವರು ಪ್ರಜ್ವಲ್ ದೇವರಾಜ್ ಅವ್ರಿಗೆ ಸಹ ಗೊತ್ತಾಗಿ ಅವರು ಕೂಡ ತುಂಬಾ ಬೇಸರ ವ್ಯಕ್ತಪಡಿಸಿದರು. ಹಾಗೆ ಅವರಿಗೆ ಕರಾವಳಿ ಸಿನಿಮಾದ ಮೂಲಕ ಕಂಬ್ಯಾಕ್.